ಓಕೆ, ಬರುತ್ತೆ, ನಾವು ನೋಡೇ ಬಿಡೋಣ. ಓಕೆ, ಸೊ ಅದೊಂದು. ಸೊ ಇವಿಷ್ಟು ಬರೆದ್ಮೇಲೆ ರ್ಯಾಪ್ ನನಗೆ ತೀರಾ ಹೊಸದು. ನಂದು ಎರಡೆರಡು ಲೈನ್ ಥರ ಯೂಸ್ ಮಾಡಿದ್ದೆ, ಬಟ್ ಇಡೀ ಸಾಂಗಲ್ಲಿ ರ್ಯಾಪ್ ನನಗೆ ತೀರಾ ಹೊಸದಿತ್ತು. ನಾನು ಬೇಸಿಕಲಿ ಬಿಜ್ಜು ಫ್ಯಾನ್ ನಾನು, ಬಟ್ ಆದ್ರೆ ರ್ಯಾಪಿಗೆ ತುಂಬಾ ಫ್ಯಾನ್ ಇಲ್ಲ ನಾನು. ಪಟ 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 ಹೋಗ್ತಾ ಇರುತ್ತೆ. ನನ್ಗೊಂದು ಕೇಳಿದ್ಮೇಲೆ ಒಂದು 5 ನಿಮಿಷ ಬೇಕು, ಯಾಕಂದ್ರೆ ನಾವು ಪ್ರತಿ ಅಕ್ಷರನೂ ಲಿರಿಕ್ಸ್ ಕೇಳಿ ಎಂಜಾಯ್ ಮಾಡೋರು. ಸೊ ನಮ್ಗೆ ಸಡನ್ ಆಗಿ ತಲೆ ಹೋಗ್ತಿಲ್ವಲ್ಲ, ಇದು ಹೆಂಗೆ ವರ್ಕ್ ಆಗುತ್ತೆ ಆ ರೀತಿ ಅಂದಾಗ ಒಂದೇನೋ ಸ್ಪೇಸ್ ಬೇಕು ಅಂದಾಗ ಸರಿ ಹುಡ್ಕಕ್ ಶುರು ಮಾಡ್ದು ಹಳೆ ಗೀತೆಗಳು ಇದಕ್ಕೆ ರಿಲೇಟೆಡ್ ಯಾವುದು ಅಂತ. ಶಿಶುನಾಳ ಶರೀಫ್ರವರು ಆ ಕಾಲದಲ್ಲೇ ಬರ್ದಿರೋ ತರಲ್ಲ ತಗಿ ನಿನ್ನ ತಂಬೂರಿ ಸ್ವರ ಅಂತ. ಅದು ಮ್ಯೂಸಿಷಿಯನ್ ಮಾತ್ರ ಹೇಳಿರೋದಲ್ಲ, ನಿನ್ ಲೈಫಲ್ಲಿ ನಿನ್ಗೆ ಏನು ಗೊತ್ತಿಲ್ಲ ಅದು ನೀನು ಪ್ರಾಂಪ್ಟ್ ಆಗಿ ನುಡ್ಸ್ಬೇಡ ಅಂತ, ಪ್ರಾಂಪ್ಟ್ ಆಗಿ ಮಾಡ್ಬೇಡ ಅಂತ. ತರವಲ್ಲ ತಗಿ ನಿನ್ನ ತಂಬೂರಿ ಸ್ವರ ಅಂದ್ರೆ ತರವಲ್ಲ ನೀನ್ ಮಾಡ್ತಿರೋದು ಕರೆಕ್ಟ್ ಇಲ್ಲ ಅಂತ. ಸೋಷಿಯಲ್ ಮೀಡಿಯಾ ನಾವು ಅಷ್ಟೇ ಪಾಸಿಟಿವ್ ಆಗಿ ಯೂಸ್ ಮಾಡ್ಕೋಬಹುದು, ತುಂಬಾ ಎಫೆಕ್ಟಿವ್ ಆಗಿ ಯೂಸ್ ಮಾಡೋದು ಇವತ್ತು ಒಳ್ಳೆ ಚೇಂಜ್. ಬಟ್ ಆದಷ್ಟು ನಾವು ನೆಗೆಟಿವ್ ಆಗೇ ಯೂಸ್ ಮಾಡ್ಕೋತಾ ಇದೀವಿ, ಅವ್ರಿಗೆ ಬೈಯೋದು, ಅವ್ರ ಬಗ್ಗೆ ಇವ್ರಿಗೆ ಆಗೋದು ಈ ರೀತಿ ಇಲ್ಲ. ಸೊ ಇದನ್ನ ರಿಲೇಟೆಡ್ ಆಗಿ ಇಟ್ಕೊಂಡು ಶಿಶುನಾಳ ಶರೀಫ್ರವ್ರದ್ದು ಸಾಂಗ್ ಇಟ್ಕೊಂಡು ತರಲ್ಲ ತೆಗಿ ನಿನ್ನ ತಂಬೂರಿ ಸ್ವರ, ಅದಾದ್ಮೇಲೆ ಅದಕ್ಕೆ ರಿಲೇಟೆಡ್ ಆಗಿ ರ್ಯಾಪ್ ಬಿಜ್ಜೂರು ಕೂಡ್ಸ್ಕೊಂಡ್ರು. ಸೊ ಅಲ್ಲಿಂದ ಸಾಂಗ್ ಶುರು ಆಯ್ತು. ಸೊ ತುಂಬಾ ಅದ್ಭುತವಾಗಿ ಮಧ್ಯ ಫೀಮೇಲ್ ವಾಯ್ಸ್ ಅವರ ಬಿಜ್ಜೂರು ಹಾಡಿದ್ರು, ಅವರು ತುಂಬಾ ಚೆನ್ನಾಗಿ ಬರ್ದಿದ್ದಾರೆ ಲೈನ್ಸ್ಗಳು. ಸೊ ಪುಷ್ಕರ್ ಸರ್ ಒಂದಷ್ಟು ಇನ್ಪುಟ್ಸ್ ಕೊಟ್ಟರು ಸ್ಟುಡಿಯೋ ಬಂದು, ಅಭಿನಂದನ್ ಸರ್ ಅದ್ಭುತವಾಗಿ ಮ್ಯೂಸಿಕ್ ಮಾಡಿದ್ದಾರೆ ಈ ಸಾಂಗಿಗೆ. ಸೊ ಇವೆಲ್ಲ ಸೇರಿ ಈ ಸಾಂಗ್ ರೆಡಿ ಆಯ್ತು.
ಇಷ್ಟೆಲ್ಲ ಸಾಂಗ್ ಬಗ್ಗೆ ಒಂದು ಬ್ಯಾಕ್ ಸ್ಟೋರಿ ಹೇಳಿದ್ದೀರಾ, ಸಾಂಗ್ ನೋಡ್ಕೊಂಡ್ ಬರೋಣ ಅಲ್ಲ, ನೀವೇ ಅನೌನ್ಸ್ ಮಾಡ್ಬಿಡಿ.
ನಾವು ಅವತಾರ ಪುರುಷ ಇಂಥವ್ರಿಗೆ ಏನ್ ಕಂಟೆಂಟ್ ಬಿಟ್ಟಿದೀವಿ, ಪೋಸ್ಟರ್ಸ್ ಬಿಟ್ಟಿದೀವಿ, ಇವೆಲ್ಲ. Avathara purusha 1.
ಇನ್ನೊಂದು ನನ್ಗೆ ಈಗ ಒಂದು ಕ್ವೆಶನ್ ನೆನಪಾಯ್ತು, ಪ್ರಮೋಷನ್ ಬಗ್ಗೆ ನಿಮಗೆ ಕ್ವೆಶನ್ಸ್ ಬಂದಿರ್ಬೋದು. ಅಂದ್ರೆ ನೀವ್ ಹೇಳ್ತಾ ಇದ್ರಿ, ಅಂದ್ರೆ ಯಾವುದೇ ಸೀಕ್ವೆಲ್ ಆದ್ರೂ ಒಂದು ಟಾರ್ಗೆಟ್ ಆಡಿಯನ್ಸ್ ಇದ್ದೇ ಇರ್ತಾರೆ ಅಂತ, ಅದ್ರ ಬಗ್ಗೆ.
ಅಂದ್ರೆ ನಾವು ಅವತಾರ ಪುರುಷನ್ಗೆ ಎದ್ದು ಬಿದ್ದು ಪ್ರಮೋಷನ್ ಮಾಡಿದ್ದು ತುಂಬಾ. ಇದಕ್ಕೆ ಆಲ್ರೆಡಿ ಪಾರ್ಟ್ 1 ನೋಡಿದ್ರೆ ಇಷ್ಟ ಆಗಿರೋರು ಥಿಯೇಟರ್ ಬರ್ತಾರೆ, ತುಂಬಾ ಸಿಂಪಲ್. ಅಕಸ್ಮಾತ್ ಪಾರ್ಟ್ 1 ಅವ್ನಿಗೆ ವರ್ಕ್ ಆಗಿಲ್ಲ ಅಂದ್ರೆ ಅವ್ನು ಅಲ್ಲೇ ಇರ್ತಾನೆ. ಸೊ ಅದಕ್ಕೆ ನಾವು ತುಂಬಾ ಹೇಳ್ತಿದ್ದೀವಿ ಅಷ್ಟೇ, ಪಾರ್ಟ್ 2 ಏಪ್ರಿಲ್ 5 ಬರ್ತಾ ಇದೀವಿ ಅಂತ. ಸೊ ಪಾರ್ಟ್ 1 ಇಷ್ಟ ಆಗಿರೋ ತುಂಬಾ ಮೆಸೇಜ್ಗಳಿದೆ ನಮ್ಗೆ. ಅಂದ್ರೆ ಓಪನಿಂಗ್ ಸಿಕ್ಕೇ ಸಿಗುತ್ತೆ ಈ ಸಿನಿಮಾಗೆ, ಕಾನ್ಫಿಡೆನ್ಸ್ ಇದೆ. ಓಪನಿಂಗ್ ಆದ್ಮೇಲೆ ಅವ್ನಿಗೆ ಹೆಂಗ್ ವರ್ಕ್ ಆಗುತ್ತೆ ಅದು ನಾವು ಹೇಳ್ತಾರೆ. ಸೊ ಇದು ಆಕ್ಚುಲಿ ಫಸ್ಟ್ ವಿಡಿಯೋ ನಾವು Avathara purusha 2 ಬಿಡ್ತಿರೋದು. ಸೊ ಒಂದೇ ನಿಮಿಷ,
ಅಲ್ಲ, ಅದಕ್ಕೆ ಅದ್ ನಂಗೆ ಅವಾಗಿಂದ ಡೌಟ್, ಏನ್ ಕೈ ಮೇಲೆ ಬರ್ಕೊಂಡಿರೋ ಒಂಚೂರು ತೋರ್ಸಿ.
ನಾನು ಎಕ್ಸಾಮ್ ಹೆಂಗ್ ಬರೀತೀನಿ ಅಂತ.
ಆಯ್ತು, ಹೇಳಿ ಸರ್, ಹೇಳಿ.
I just wanna let know everyone,
ಆರಾಮಾಗಿ ನೋಡ್ಕೊಳ್ಳಿ. ಅಲ್ಲ, ಅವ್ರು ಎಷ್ಟು ಸ್ಪೀಡ್ ಅಲ್ಲಿ ಬರ್ಕೊಂಡಿದ್ದಾರೆ ಅಂದ್ರೆ ಅವ್ರ ಕೈ ಮೇಲೆ ಬರ್ಕೊಂಡಿರೋದು ಅವರಿಗೆ ನೆನಪಾಗ್ತಾ ಇಲ್ಲ ಏನ್ ಬರ್ಕೊಂಡಿದ್ದೀನಿ ಅಂತ.
I just wanna let everyone know ಇದು ಅವತಾರ ಪುರುಷ 2 ನ ಹೊಸ ಅಧ್ಯಾಯ.
ಓ! ಇದು ಪ್ರಮೋಷನ್ ಅಂದ್ರೆ ಸೂಪರ್ ಸೂಪರ್. Virat Kohli ಕಾಪಿ ಮಾಡಿದ್ರಂತ ಯಾರೋ ಹೇಳ್ತಾ ಇದಾರೆ, ಬಟ್ ಅದ್ಭುತ ಪ್ರಮೋಷನ್ಸ್.